ಎಂಬ ಭೂಗಳ್ಳ ದಗಲ್ಬಾಜಿ ಕುಟುಂಬ. ಅಡಚಣೆಗಾಗಿ ಜಮೀನು ಮಾರುವವರೇ ಇವರ ಟಾರ್ಗೆಟ್. ನಂಬಿಸಿ ಕುತ್ತಿಗೆ ಕೊಯ್ಯುವ ತಂದೆ ಮಕ್ಕಳು. ಮೋಸ ಮಾಡುವುದರಲ್ಲಿ ಎತ್ತಿದ ಕೈ ಈ ಕುಟುಂಬ. ಜಮೀನು ಮಾರುವವರೇ ಹುಷಾರ್, ಭೂಗಳ್ಳರಿದ್ದಾರೆ ಎಚ್ಚರ. ಆತ್ಮೀಯ ವೀಕ್ಷಕರೇ, ಈ ದೇಶದಲ್ಲಿ ಹೆಣ್ಣಿಗಾಗಿ, ಮಣ್ಣಿಗಾಗಿ ಮತ್ತು ಹೊನ್ನಿಗಾಗಿ ಅದೆಷ್ಟೋ ಸಾಮ್ರಾಜ್ಯಗಳು ನಾಶವಾಗಿ ಹೋಗಿವೆ. ಹಾಗೆಯೇ ಈ ಮಣ್ಣಿನ ವ್ಯಾಮೋಹ ಮನುಷ್ಯನನ್ನ ಎಲ್ಲೆಲ್ಲದಂತೆ ಕಾಡುತ್ತೆ. ಆದರೆ ಈ ಮಣ್ಣು ಅಂದರೆ ಜಮೀನು ಎನ್ನುವುದು ಕೂಡ ಇವತ್ತಿನ ಕಾಲದಲ್ಲಿ ಮಾಯೆಯಾಗಿ ಪರಿವರ್ತನೆಯಾಗಿದೆ. ಇಂತಹ ಜಮೀನನ್ನ ಜನರು ತಮ್ಮ ಸ್ವಂತ ದುಡಿಮೆಯ ಮೇಲೆ ಬೆವರು ಸುರಿಸಿ ದುಡಿದು ಮತ್ತು ವ್ಯವಹಾರಗಳಿಂದ ಗಳಿಸುವುದು ಸರ್ವೇ ಸಾಮಾನ್ಯ. ಆದರೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ Ranna Belagali, ಈ ಬೆಳಗಲಿ ಮುಧೋಳ ಎಂದರೆ ನಮಗೆ ನೆನಪಾಗುವುದು ಗದಾ ಯುದ್ಧ ಎಂಬ ಮಹಾಕಾವ್ಯವನ್ನು ಸೃಷ್ಟಿಸಿದಂತಹ ಕವಿ ರನ್ನ. ಅದು ಗದಾ ಮನೆಯದ Guled ಕುಟುಂಬ ನ್ಯಾಯ ಕೇಳಲು ಹೋದ ಹಿರಿಯರ ಮೇಲೆ ಎಗರಾಡಿ, ನಿಮ್ಮನ್ನೂ ಕೂಡ ಬಿಡುವುದಿಲ್ಲ, ನಿಮ್ಮ ಮೇಲೆ ನಾವು ಕೇಸ್ ದಾಖಲಿಸ್ತೇವೆ ಎಂದು ಹಿರಿಯರನ್ನೇ ಹೆದರಿಸಿದ್ದಾರೆ. ಇದಾದ ನಂತರ ಜುಗಲಿ ಕುಟುಂಬ ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಿದೆ. ಆದರೆ ದುಡ್ಡು ಇಲ್ಲ, ಜಮೀನು ಇಲ್ಲ. ಈಗಾಗಲೇ ಜಮೀನನ್ನ ಕಳೆದುಕೊಂಡು ಬೀದಿಗೆ ಬಂದಿರುವ ಜುಗಲಿ ಕುಟುಂಬದ ಪರಿಸ್ಥಿತಿ ಹೇಳತೀರದಾಗಿದೆ. ಅಧಿಕಾರಿಗಳು ಇದಕ್ಕೆ ಸೂಕ್ತ ನ್ಯಾಯವನ್ನ ಒದಗಿಸ್ತಾರಾ, ಒದಗಿಸಿಕೊಡ್ತಾರಾ ಎಂದು ಕಾಯ್ದೋಡ್ಬೇಕಾಗಿದೆ. ಜಮೀನು ಮಾರುವ ಮುನ್ನ ಇಂತಹ ದಗಲ್ಬಾಜಿ ನಯವಂಚಕ ಗುಳೇದ ಶಂಕರಪ್ಪ ಮತ್ತು ಗುರುನಾಥನಂತಹ ವ್ಯಾಘ್ರಗಳ ಬಗ್ಗೆ ಎಚ್ಚರವಿರಲಿ. ಇದು ಅಷ್ಟೇ ಅಲ್ಲ ವೀಕ್ಷಕರೇ, ಇನ್ನೂ ಹತ್ತಾರು ಜನ ಈ Guled ಕುಟುಂಬದ ವಂಚನೆಗೆ ಸಿಲುಕಿ ಹಾಕಿಕೊಂಡಿದ್ದಾರೆ. ಅಂತಹ ಹೆಚ್ಚಿನ ಮಾಹಿತಿಯನ್ನ ನೀಡಿದ್ದಾರೆ.